Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು Meesho products ತೊಗೊಂಡಿದ್ದೆ. ಅದರಿಂದ ಅದನ್ನು ರಿವ್ಯೂಸ್ ನಾನು ಪರ್ಸ್ನಲಿ ನನಗೆ ರಿವ್ಯೂಸ್ ನೋಡಿ ತೊಗೊಳ್ತೀನಿ ನಾನು ಮೀಶೋದಲ್ಲಿ. ಬಟ್ ಮೀಶೋದಲ್ಲಿ ಒಂದೇನಂತ ಹೇಳಿದ್ರೆ, ನಾವು ರಿವ್ಯೂಸ್ ನೋಡಿ ತೊಗೊಂಡ್ರೆ ತುಂಬ ವರ್ತಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ಪರ್ಸ್ನಲಿ ಅದನ್ನು ತೊಗೊಂಡು ನಾನು ಅದನ್ನು ಯೂಸ್ ಮಾಡಿ ಅದು ನನಗೆ ಅದ್ರದ್ದು quality ತುಂಬ ಇಷ್ಟ ಆಯಿತು ಅಂತ ಅಂದಮೇಲೆ ನಾನು ನಿಮಗೆ ಅದರಲ್ಲಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಏನೇನು ತೊಗೊಂಡಿದ್ದೀನಿ, ಒಂದು ಕೆಲವೊಂದಿಷ್ಟು ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಏನೇನೆಲ್ಲ ತೊಗೊಂಡಿತ್ತು ಅಂತ ನಿಮಗೂ ಸಹ ತೋರಿಸ್ತೀನಿ. ನಿಮಗೂ ಏನಾದರೂ ಇಷ್ಟ ಆಯಿತು ಅಂದರೆ, ಇದರಲ್ಲಿ ಯಾವುದಾದ್ರೂ ಜ್ಯುವೆಲ್ರಿ ಒಂದು ಇಯರಿಂಗ್ಸ್ ಆಗಲಿ ಒಂದು ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಕೋಡ್ನ ನಿಮ್ಗೆ ಅಲ್ಲಿ ಮೆನ್ಷನ್ ಮಾಡ್ತೀನಿ, ಓಕೆನಾ? ಬನ್ನಿ ಗಾಯ್ಸ್, ತುಂಬ ವೇಟ್ ಮಾಡಿಸೋದು ಬೇಡ, ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಮೀಶೋದಲ್ಲಿ ತೊಗೊಂಡಿದ್ದು ತೋರಿಸ್ಕೊಡ್ತಿರೋದು ಇದು ಚೋಕರು. ನೀವು ನೋಡ್ತಾ ಇರ್ಬೋದು, ಈ ಚೋಕರು ತುಂಬ ಚೆನ್ನಾಗಿದೆ. ಇದರಲ್ಲಿ ಮೂರು ಕಲರ್ ಇಯರಿಂಗ್ಸ್ ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ನಾವು ಚೇಂಜ್ ಮಾಡ್ಕೊಳ್ಬೋದು ಈ ಸ್ಟೋನ್ನ. ಇದು 3 ಕಲರ್ ಸ್ಟೋನ್ ಬರುತ್ತೆ, ಗ್ರೀನು, ಬ್ಲ್ಯಾಕು ಮತ್ತು ಪಿಂಕ್ ಬರುತ್ತೆ. ಇಯರಿಂಗ್ಸ್ ಸಹ 3 ಕಲರ್ ಅದು ಬರುತ್ತೆ. ಅದ್ರ ಜೊತೆಗೆ ಇದು ಇಲ್ಲೂ ಸಹ ಚೇಂಜ್ ಮಾಡ್ಕೊಳ್ಬೋದು. ನೋಡಿ, ಇದು ನಾನು ಪಿಂಕ್ ಹಾಕೊಂಡಿದ್ದೆ ಅವತ್ತು, ಆದ್ದರಿಂದ ಇಲ್ಲಿ ಪಿಂಕ್ ಕಲರ್ ಇದೆ. ಇಯರಿಂಗ್ಸು ಒಂದು ಇದು ಇಲ್ಲಿ ಲಾಕ್ ಇರುತ್ತೆ. ಇಲ್ಲಿ ಲಾಕ್ನ ಇದನ್ನು ಬಿಚ್ಕೊಂಡು ಇಲ್ಲಿ ಚೇಂಜ್ ಮಾಡ್ಕೊಳ್ಬೋದು, ಓಕೆನಾ? ಬಟ್ ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿದ್ದಾಗಲೇ ಒಂದು 2 ಇಯರ್ಸ್ ಆಯ್ತು ಅಂತಲೇ ಹೇಳ್ಬೋದು. 2 ಇಯರ್ಸ್ಗಿಂತ ಜಾಸ್ತಿನೇ ಆಗಿದೆ. ಬಟ್ quality wise ಅದು ತುಂಬ ತುಂಬ ಚೆನ್ನಾಗಿದೆ. ನೋಡಿ, ನಾವು ಇಲ್ಲಿ ಚೇಂಜ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಬರುತ್ತೆ. ಇಲ್ಲಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬ್ಲ್ಯಾಕ್ ಬರುತ್ತೆ. ಅದಲ್ದಲೆ ಇಲ್ಲಿ ಗ್ರೀನ್, ಇದು ಇಯರಿಂಗ್ಸ್ ಬರುತ್ತೆ. ನೋಡಿ, ಇದು ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಗ್ರೀನ್, ಬ್ಲ್ಯಾಕು ಮತ್ತು ಇನ್ನೊಂದು ಪಿಂಕ್ ಬರುತ್ತೆ. ಇದು quality ವೈಸ್ ಅಂತೂ ತುಂಬ ಚೆನ್ನಾಗಿದೆ, ನೋ ಕಾಂಪ್ರಮೈಸ್. ಇದು quality ವೈಸ್ ನೋಡೋಕ್ಕೋದ್ರೆ ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಸ್ಟಾಕ್ ಇದ್ದರೆ ನಾನು ಖಂಡಿತ ನಿಮಗೆ ಕೋಡ್ನ ಕೊಡ್ತೀನಿ, ಓಕೆನಾ? ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಓಕೆ. ರಿವ್ಯೂಸ್ ನೋಡಿ ತೊಗೊಂಡ್ರಂತೂ ತುಂಬ ತುಂಬ ಚೆನ್ನಾಗಿದೆ, ಓಕೆನಾ? ಆದ್ದರಿಂದ ನೆಕ್ಸ್ಟ್ ಸೆಕೆಂಡ್ ಒನ್ ಬಂದು ಇದೆ.
ನೋಡಿ, ಇದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬೇಕನ್ಸುತ್ತೆ. ಪಿಕಾಕ್ ಒಂದು ಪಿಂಕ್ ಮತ್ತು ಗ್ರೀನು ಸ್ಟೋನ್ ಬರುತ್ತೆ ಅಲ್ಲಿ ಮಧ್ಯ ಮಧ್ಯ. ಇದು ಸಹ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಸ್ಯಾರೀಸ್ಗೆಲ್ಲ ಚೆನ್ನಾಗಿರುತ್ತೆ ಸಿಂಪಲಾಗಿ ಹಿಂಗೆ ಹಾಕೊಂಡಾಗ. ಇಯರಿಂಗ್ಸು ಸಹ ನಾನು ತೋರಿಸ್ಕೊಡ್ತೀನಿ. ಇಯರಿಂಗ್ಸ್ ನೋಡಿ, ಇದು ಪಿಕಾಕ್ ಡಿಸೈನ್, ಇದು ಪಿಕಾಕ್ ಡಿಸೈನೇ ಬರುತ್ತೆ. ನೋಡಿ, ಚೆನ್ನಾಗಿ ಕಾಣುತ್ತಲ್ವಾ? ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ಒಂದು ಸೆಟ್ಟು, ಇದು ಅಷ್ಟೇ ಮೀಶೋದಲ್ಲಿ ತೊಗೊಂಡಿದ್ದು ನಾನು. ಬಟ್ ತುಂಬ ಚೆನ್ನಾಗಿದೆ, quality ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಬ್ಯಾಂಗಲ್ಸ್ ತೊಗೊಂಡಿದ್ದೆ. ಇದು 2 ಸೆಟ್ ಬರುತ್ತೆ. ಇದು ಅಷ್ಟೇ ನೋಡಿ, white stone bangles, pink pink ಮಧ್ಯದಲ್ಲಿ ದೊಡ್ಡ ದೊಡ್ಡದು ಬರುತ್ತೆ. ಇದು ತುಂಬ ಚೆನ್ನಾಗಿದೆ. ನೋಡಿ, ಕಾಣಿಸ್ತಿರ್ಬೋದಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು ಹಾಕೊಂಡಾಗ. ಅದರಿಂದ ನೀವು ಬೈ ಮಾಡ್ಕೊಳ್ಬೋದು. ಇದು ಸಹ ನಾನು ಇವಾಗ ನಿಮಗೆ ತೋರಿಸ್ತಿರೋದು ಬಂದು ನಾನು ಇತ್ತೀಚೆಗೆ ತೊಗೊಂಡಿರೋದಂತೂ ಅಲ್ಲ, ನಾನು ತೊಗೊಂಡಾಗಲೇ ತುಂಬ ಒಂದು 2-3 ಇಯರ್ಸೇ ಆಗಿದೆ ಅಂತಲೇ ಹೇಳ್ಬೋದು. ಏನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು ಅವಾಗಿನಿಂದ ನಾನು ಹೇಗೆ ತೊಗೊಂಡಿದ್ದೀನಿ ಅದೇ ಥರ ಇದೆ. ಒಂದು ಸ್ವಲ್ಪನೂ ಸಹ ಇದು ಶೈನಿಂಗ್ ಆಗಲಿ ನೋಡಿ, ಏನು ಸಹ ಶೈನಿಂಗ್ ಅಂತೂ ಹೋಗೇ ಇಲ್ಲ. ಹೊಸ್ದಾಗಿ ನಾವು ಹೇಗೆ ತೊಗೊಂಡಿರ್ತೀವಿ ಅದೇ ಥರ ಇದೆ. ಆದ್ದರಿಂದ ಇದು ರಿವ್ಯೂಸ್ ಇದು ತುಂಬ quality ವೈಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ನಿಮಗೆ ಸಹ ನಿಮ್ಮ ಜೊತೆ ಸಹ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಈ ನೆಕ್ಸ್ಟು ಸೂಪರ್ ಹೀರೋ ನೆಕ್ಸ್ಟ್ ಬಂದು ಇಯರಿಂಗ್ಸ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ತುಂಬ ವರ್ಷಗಳೇ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ.
ನಾನು ಹಾಕಿ ತೋರಿಸಿದಾಗ ಅದು ನಿಮಗೊಂದು ಐಡಿಯಾ ಬರುತ್ತೆ ಅಲ್ವಾ, ಹೇಗೆ ಕಾಣುತ್ತೆ ಅಂತೇಳಿ. ಆದ್ದರಿಂದ ನಾನು ನಿಮಗೂ ಸಹ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಆದ್ದರಿಂದ ನೋಡಿ ಹೇಗೆ ಕಾಣಿಸ್ತಿದೆ ಅಂತೇಳಿ. ಚೆನ್ನಾಗಿ ಕಾಣಿಸ್ತದೆ ಅಲ್ವಾ? ನಿಮಗೂ ಇಷ್ಟ ಆದರೆ ಈಗೇನೇನಲ್ವಾ, ದುಡ್ಡೊಂದಿದ್ರೆ ಯಾವ ಥರ ಬೇಕು, ನೀವು ಯಾವ ಥರ ಬೇಕು, ಸಿಲ್ವರ್ ಜ್ಯುವೆಲ್ರಿ ನೋಡಿದ್ದೀರ, ಯಾವ ಥರ ಗೋಲ್ಡ್ ಮುಂದೆ ಯಾವುದು ಅಂದರೆ ಅವಾಗೆಲ್ಲ ಗೋಲ್ಡೇ ಒಂದು ಇದಾಗಿತ್ತು ರೀ. ಇವಾಗೆಲ್ಲ ಗೋಲ್ಡ್ಗಿಂತ ಹೆಚ್ಚಾಗಿ ಎಲ್ಲರ ಮೈ ಮೇಲೆ ನೋಡೋ ಅಂಥದ್ದೇ ಆರ್ಟಿಫಿಷಿಯಲ್ ಅಲ್ವಾ? ಅದನ್ನು ಯಾರೂ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ. ಇವಾಗ ಹಾಗಾಗ್ಬಿಟ್ಟಿದೆ, ಗೋಲ್ಡೇ ಗೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ದಾರೇನೋ ಅನ್ನೋ ಥರ ಕಾಣಿಸುತ್ತೆ. ಈ ನೆಕ್ಸ್ಟು ನಾನು ತೋರಿಸ್ಕೊಡ್ತಿರೋದು ಬಂದು ಇದು ನೋಡಿ. ನೆಕ್ಸ್ಟ್ ಬಂದು ನಾನು ಬ್ಯಾಂಗಲ್ಸ್ ತೋರಿಸ್ಕೊಡ್ತಿದ್ದೀನಿ. ಇದು ಫುಲ್ಲು ಒಂದು ಸೆಟ್ ಬಂದು, ಬಟ್ ಪ್ರೈಸ್ ವೈಸ್ ಅಂತೂ ಪ್ರೈಸು ತುಂಬ <laughs> ಕಡಿಮೆನೇ ಇದೆ ಅಂತಲೇ ಹೇಳ್ಬೋದು ಇದೊಂದು ಸೆಟ್ಟಿಗೆ. ಇದು ಅಷ್ಟೇ, ನಾನು ತಗೊಂಡು ವರ್ಷಗಳೇ ಆಗಿದೆ, ಬಟ್ ಏನು ಕೂಡ ಶೈನಿಂಗ್ ಸಹ ಏನು ಹಾಳಾಗಿಲ್ಲ ನೋಡಿ. ಸಿಕ್ಕಿರೋದನ್ನ ತೋರಿಸಿದ್ದೀನಿ, ಯಾವ್ಯಾವ್ದು ಇನ್ನೂ ತೋರಿಸೋವಂಥದ್ದಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದು ಈ ಟಾಪ್ ತೊಗೊಂಡಿದ್ದೆ ಗೈಸ್, ಇದು ಮೀಶೋದಲ್ಲೇ ತೊಗೊಂಡಿದ್ದು. ಬಟ್ ಇದು ನನಗೆ ಪರ್ಸ್ನಲಿ ಏಕೆಂದರೆ ತುಂಬ ಇಷ್ಟ ಆಗಿ ತೊಗೊಂಡೆ. ಬಟ್ ಏನಾಗಿದೆ ಅಂದರೆ ಚೈನ್ ಕಟ್ಟಾಗಿಬಿಟ್ಟಿದೆ ಇದು. ಅಂದರೆ ನನ್ನ ಬಟ್ ಹಾಕ್ಕೊಂಡಿದ್ದಾಗಲೇ ಇದು ಕಟ್ಟಾಯಿತು. ನಾನು ಅಮ್ಮನ ಮನೆಗೆ ಗೃಹ ಪ್ರವೇಶಕ್ಕೆ ಅಂತ ಹೋದಾಗ ಹಾಕ್ಕೊಂಡಿದ್ದೆ, ಆವಾಗ ಕಟ್ಟಾಗಿದೆ ನೋಡಿ. ಬಟ್ ಚೆನ್ನಾಗಿತ್ತು, ಕಟ್ಟಾಗ್ಬಿಟ್ಟಿದೆ ನೋಡಿ. ಇದೇನಷ್ಟು ನಾನು ಇದ್ರ ಬಗ್ಗೆ ರಿವ್ಯೂಸ್ ಏನು ಹೇಳೋಕ್ಕೆ ಆಗ್ತಿಲ್ಲ, ಯಾಕೆಂದರೆ ಒಂದೇ ಸಲ ಹಾಕಿರೋದು ಇದು. ಒಂದೇ ಸಲ ಹಾಕಿದಾಗಲೇ ಇಲ್ಲಿ ಕಟ್ಟಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ನಿಮಗೂ ಸಹ ತೋರಿಸ್ಬೇಕಲ್ವ. ಇವಾಗ ನಾವು ಬರೀ ಪಾಸಿಟಿವೇ ತೋರಿಸಿದ್ರೆ ಅದ್ರ ಬಗ್ಗೆ ಒಂದೊಂದು ನೆಗೆಟಿವ್ ಅನ್ನೋದು ಇರುತ್ತಲ್ವ ಇದ್ರ ಬಗ್ಗೆ. ಅದರಿಂದ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಕಟ್ಟಾಗ್ಬಿಟ್ಟಿದೆ, ಅದರಿಂದ ಇದನ್ನು ಒಂದು ತೊಗೊಂಡೆ ಅಂತ ಮೀಶೋದಲ್ಲಿ ತೊಗೊಂಡೆ, ಬಟ್ ಹಿಂಗಾಯಿತು ಅಂತ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ.
ಇಷ್ಟು ಗಾಯ್ಸ್, ಇಷ್ಟು ನಾನು ತೊಗೊಂಡಿದ್ದು. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಯಾರಿಗೆಲ್ಲ ಇದು ಇಷ್ಟ ಆಯಿತು, ಯಾವ್ಯಾವ್ದು ಜ್ಯುವೆಲ್ರಿ ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ DM ಮಾಡಿ. ನಾನಲ್ಲಿ ನಿಮಗೆ ಅಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಅಲ್ಲಿ ಅವೈಲಬಲ್ ಇದ್ದರೆ, ಸ್ಟಾಕ್ ಇದ್ದರೆ ನಾನು ನಿಮಗೆ ಕೋಡ್ನ ಕಳಿಸ್ಕೊಡ್ತೀನಿ. ಕಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲೂ ಸಹ ತೋರಿಸ್ತೀನಿ
ನೋಡಿ. ನಾನಿವಾಗ ಚೋಕರ್ನ ತೋರಿಸಿದ್ನಲ್ವ ಆವಾಗಲೇ 3 ಕಲರ್ಸ್ ಬರುತ್ತೆ ಅಂತೇಳಿ. ನೋಡಿ, ಅದು ಕಲರ್ಸು ಸಹ ಇಟ್ಟಿದ್ದೀನಿ. ಇದು ಚೋಕರ್ ಜೊತೆಗೆ ಅದು set full earring set. Next ಬಂದು ಇದು ನೆಕ್ ಚೈನು. ಇದು ನೆಕ್ಸ್ಟ್ ಬಂದು ಪಿಕಾಕ್ ಕಲರ್, ಪಿಕಾಕ್ ಡಿಸೈನ್ದು ನೆಕ್ ಚೈನ್ ತೋರಿಸಿದ್ನಲ್ವ, ಅದು ನೋಡಿ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದು ಇವಾಗ ನೋಡಿ ಚೆನ್ನಾಗಿ ಇವಾಗ ಕ್ಲಾರಿಟಿ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ಅವಾಗ ಬ್ಲರ್ ಇತ್ತು ಸ್ವಲ್ಪ. ನೋಡಿ, ಇದು ಸ್ಟೋನ್ ಇದೆ, ಬಟ್ ಅದು ಎಲ್ಲ ಒಳಗಡೆ ಹೋದಂಗೆ ಆಗ್ಬಿಟ್ಟಿದೆ, ಅದರಿಂದ ಅದು ಇದು ಕಾಣ್ತಿಲ್ಲ ನೋಡಿ. ನೆಕ್ಸ್ಟ್ ಬಂದು ಇಯರಿಂಗ್ಸ್. ಇದು ನೋಡಿ, ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ. ಇದು ಸ್ಟೋನ್ ಬ್ಯಾಂಗಲ್ ಎರಡು ಒಂದು ಸೆಟ್ಟು. ಇದು ಡಾಪ್ ತೋರಿಸಿದ್ನಲ್ವ ಕಟ್ಟಾಗಿದೆ ಅಂತೇಳಿ, ಅದು ಇದು. ಇನ್ನು ಬಂದು ಬ್ಯಾಂಗಲ್ ಬಂದು ನೋಡಿ, ಬ್ಯಾಂಗಲ್ಲು ಇದು ಸಹ, ಇದು ಫುಲ್ ಒಂದು ಸೆಟ್ ಬರುತ್ತೆ. quality ವೈಸ್ ತುಂಬ ಚೆನ್ನಾಗಿದೆ. ನಾನು ತೋರಿಸಿರೋದ್ರಲ್ಲಿ ಅದು ಇಪ್ಪು ಬೆಲ್ಟ್ ಒಂದು ಬಿಟ್ಟು ಇನ್ನೆಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ, ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ thank you, thank you for watching.